Adarsh Vani Mullur ಚಾನೆಲ್ಗೆ ಸುಸ್ವಾಗತ. Adarsh Vani Mullur ಚಾನೆಲ್ಗೆ ಸುಸ್ವಾಗತ.
ಕಾಲಕಾಲೇಶ್ವರ ದೇವಸ್ಥಾನದ ಚರಿತ್ರೆ. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಈ ಬೆಟ್ಟವು ಜಾಲೇಂದ್ರಗಿರಿ ಬೆಟ್ಟವೆಂದು ಖ್ಯಾತಿ ಪಡೆದಿದೆ. ಸ್ಕಂದ ಪುರಾಣದ ಪ್ರಕಾರ ಜಾಲೇಂದ್ರಗಿರಿ ಧಾಮದಲ್ಲಿ ಲೋಕಕಂಟಕರಾಗಿದ್ದ ಗಜಾಸುರ ಹಾಗೂ ನಾಗೇಂದ್ರಾಸುರ ಎಂಬ ದುಷ್ಟ ಅಸುರರನ್ನು ಸಂಹರಿಸಲು ಕಾಲಕಾಲೇಶ್ವರನಾಗಿ ಅವತಾರವೆತ್ತಿದ ಎಂಬ ಐತಿಹಾಸಿಕ ಉಲ್ಲೇಖಗಳಿವೆ. ಗಜೇಂದ್ರಗಡ ಹಲವಾರು ಪರ್ವತಗಳ ನಡುವೆ ಇರುವ ಪಟ್ಟಣವಾಗಿದೆ. ಶ್ರೀ ಕಾಲಕಾಲೇಶ್ವರ ದೇವಸ್ಥಾನವನ್ನು ತಲುಪಲು ಮೆಟ್ಟಲುಗಳ ಸಮೂಹವನ್ನು ಹತ್ತಬೇಕು. ಈ ದೇವಾಲಯವು ತನ್ನ ವಿಶಿಷ್ಟವಾದ ಉದ್ಭವಲಿಂಗಕ್ಕೆ ಹೆಸರುವಾಸಿಯಾಗಿದೆ. ಇದನ್ನು ಹೆಚ್ಚಿನ ಸಂಖ್ಯೆಯ ಯಾತ್ರಿಕರು ಕಾಲಕಾಲೇಶ್ವರನನ್ನು ಪೂಜಿಸುತ್ತಾರೆ. ಅಥರೆ ಗಂಗೆ ಎಂಬುದು ದೇವಾಲಯದ ನಿಸರ್ಗಮನದಲ್ಲಿ ನೆಲೆಗೊಂಡಿರುವ ಒಂದು ಸಣ್ಣ ತೊಟ್ಟಿಯಾಗಿದೆ. ಈ ಜಲಾಶಯವನ್ನು ಪವಿತ್ರವೆಂದು ಭಕ್ತರು ಪರಿಗಣಿಸುತ್ತಾರೆ ಮತ್ತು ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ಯಾತ್ರಾರ್ಥಿಗಳು ವಿಶೇಷವಾಗಿ ಉತ್ಸವ ಕಾಲದಲ್ಲಿ ಭಗವಾನ್ ಕಾಲಕಾಲೇಶ್ವರರ ದರ್ಶನವನ್ನು ಪಡೆಯಲು ಮೊದಲು ಈ ಬಾವಿಯ ಪವಿತ್ರ ನೀರಿನಲ್ಲಿ ಸ್ನಾನ ಮಾಡುವುದು ಸಾಮಾನ್ಯ ವಾಡಿಕೆಯಾಗಿದೆ. ಕಾಲಕಾಲೇಶ್ವರ ದೇವಸ್ಥಾನವು ಗಜೇಂದ್ರಗಡದಲ್ಲಿದೆ ಮತ್ತು ಇಲ್ಲಿ ಪೂಜಿಸುವ ಪ್ರಧಾನ ದೇವರು ಶಿವ ಕಾಲಕಾಲೇಶ್ವರ. ಈ ದೇವಸ್ಥಾನದ ಪುಣ್ಯ ಕ್ಷೇತ್ರವನ್ನು ದಕ್ಷಿಣದ ಕಾಶಿ ಎಂದು ಕರೆಯಲಾಗುತ್ತದೆ. ಭಗವಾನ್ ಶಿವನು ವಿಶ್ವಶಕ್ತಿಗಳ ಮೂರ್ತರೂಪವಾಗಿದ್ದು ಇಲ್ಲಿ ಕಾಲಕಾಲೇಶ್ವರ ರೂಪದಲ್ಲಿ ಪೂಜಿಸಲ್ಪಡುತ್ತಾನೆ. ದಂತಕಥೆಯ ಪ್ರಕಾರ ಹೊಸ ವರ್ಷಕ್ಕೆ ಒಂದು ದಿನ ಮೊದಲು ಕಾಲಕಾಲೇಶ್ವರ ದೇವಸ್ಥಾನದ ಪೂಜಾರಿ ಸುಣ್ಣದ ಮಿಶ್ರಣವನ್ನು ಮಾಡುತ್ತಾರೆ. ದೇವಾಲಯದ ಒಳಗೆ ಈ ಮಿಶ್ರಣದ ಹತ್ತಿರ ಬ್ರಷ್ ಅನ್ನು ಇರಿಸಲಾಗುತ್ತದೆ. ಮರುದಿನ ಬೆಳಿಗ್ಗೆ ಪೂಜಾರಿಯವರು ದೇವಸ್ಥಾನದ ಆವರಣವನ್ನು ತೆರೆದಾಗ ಅದಕ್ಕೆ ಹೊಸ ಬಣ್ಣ ಬಳಿ ಬಳಿದದ್ದು ಕಾಣಿಸುತ್ತದೆ. ಇದು ಪ್ರತಿ ವರ್ಷ ನಡೆಯುತ್ತದೆ ಎಂದು ಹೇಳಲಾಗುತ್ತದೆ. ದೇವಾಲಯದಲ್ಲಿ ಗಂಟೆಗಳು ಇದ್ದಕ್ಕಿದ್ದಂತೆ ಕಣ್ಮರೆಯಾದವು ಎಂದು ಹಿರಿಯರು ಹೇಳುತ್ತಾರೆ. ಈ ಗಂಟೆಗಳು ನೀಲಿ ಆಕಾಶದಲ್ಲಿ ಮಾಯವಾದವು. ಈ ಅವಧಿಯಲ್ಲಿ ಗ್ರಾಮವು ಪ್ಲೇಗಿಗೆ ತುತ್ತಾಗಿತ್ತು. ಗಂಟೆಗಳು ನಾಪತ್ತೆಯಾಗಿರುವುದು ಕೆಟ್ಟ ಶಕುನವಾಗಿತ್ತು. ಸಾಂಕ್ರಾಮಿಕ ರೋಗ ಹರಡಲು ಇದು ಒಂದು ಕಾರಣವಾಗಿರಬಹುದು ಎಂಬುದು ಗ್ರಾಮಸ್ಥರ ಅಭಿಪ್ರಾಯ. ಇದು ಉದ್ಭವ ಲಿಂಗವನ್ನು ಹೊಂದಿರುವ ಸಾಂಪ್ರದಾಯಿಕ ದೇವಾಲಯವಾಗಿದೆ. ಅದೇ ಆವರಣದಲ್ಲಿ ಶ್ರೀ ವೀರಭದ್ರ ದೇವರ ದೇವಸ್ಥಾನವನ್ನು ನಾವು ಕಾಣಬಹುದು. ಆದರೆ ಗಮ್ಯ ಸ್ಥಾ ಸ್ಥಾನದ ಮಹತ್ವವು ಇರುವ ಕಥೆಯನ್ನು ನೋಡಿದರೆ ಖಂಡಿತವಾಗಿಯೂ ಆಶ್ಚರ್ಯಚಕಿತರಾಗುತ್ತೇವೆ. ದೇವಾಲಯದ ನಿರ್ಗಮದ ಹೊರಗೆ ಅಂತರಗಂಗೆ ಎಂಬ ಸಣ್ಣ ಚೌಕಾಕಾರದ ನೀರಿನ ಸಂಗ್ರಹವಿದೆ. ಇದು ನಿತ್ಯ ಹರಿದ್ವರ್ಣ ನೀರಿನ ಸಂಪನ್ಮೂಲವಾಗಿದ್ದು, ಮರದ ಬೇರುಗಳ ಉದ್ದಕ್ಕೂ ನಿರಂತರವಾಗಿ ವರ್ಷವಿಡೀ ಕೊಳಕ್ಕೆ ನೀರು ಬೀಳುತ್ತದೆ. ಇದು ಬೇಸಿಗೆಯ ಉತ್ತುಂಗದಲ್ಲಿಯೂ ಹರಿಯುತ್ತದೆ ಮತ್ತು ಈ ನೀರಿನ ಮೂಲವನ್ನು ಇಲ್ಲಿಯವರೆಗೆ ಕಂಡು ಹಿಡಿಯ ಹಿಡಿಯಲು ಸಾಧ್ಯವಾಗಿಲ್ಲ. ಅನೇಕ ಋಷಿಮುನಿಗಳು ಸಾಧನೆಗೈದ ಶ್ರೀ ಕಾಲಕಾಲೇಶ್ವರನ ಪುಣ್ಯಸ್ಥಳದ ರಥೋತ್ಸವವು ಪ್ರತಿ ವರ್ಷ ದವನದ ಹುಣ್ಣಿಮೆಯಂದು ವಿಜೃಂಭಣೆಯಿಂದ ಜರುಗುತ್ತದೆ. ಈ ಜಾತ್ರೆಗೆ ನಾಡಿನ ಮೂಲೆ ಮೂಲೆಗಳಿಂದ ಭಕ್ತರು ಆಗಮಿಸಿ ಶ್ರೀ ಕಾಲಕಾಲೇಶ್ವರನ ಆಶೀರ್ವಾದ ಪಡೆದು ಪುನೀತರಾಗುತ್ತಾರೆ.
ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.